ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸ್ಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಕೂದಲು ಒರಟಾಗಿದ್ರೆ ಏನ್ ಮಾಡ್ಬೇಕು ಗೊತ್ತಾ? ಈ hairpack ಹಾಕೊಂಡ್ರೆ ಕೂದಲು ಸ್ಮೂತ್ ಆಗುತ್ತಂತೆ. ಹಾಗಾದ್ರೆ ಆ hairpack ಯಾವುದು, ಅದನ್ನ ತಯಾರಿಸೋದು ಹೇಗೆ, ಬನ್ನಿ ನೋಡ್ಕೊಂಬರೋಣ.
ಸಾಫ್ಟ್ ಕೂದಲಿಗಾಗಿ ಬ್ರೆಡ್ hairpack. ಬೇಕಾಗುವ ಸಾಮಗ್ರಿಗಳು: ಬ್ರೆಡ್ ಚೂರುಗಳು ಒಂದು ಬೌಲ್, ಮೊಸರು ಕಾಲು ಕಪ್, ನಿಂಬೆ ರಸ ಅರ್ಧ ಕಪ್, ಆಲಿವ್ ಆಯಿಲ್ ಕಾಲು ಕಪ್. ಮಾಡುವ ವಿಧಾನ: ಮೊದಲಿಗೆ ಒಂದು ಮಿಕ್ಸಿ ಜಾರ್ನಲ್ಲಿ ಒಂದು ಬೌಲ್ನಷ್ಟು ಬ್ರೆಡ್ ಚೂರುಗಳು, ಕಾಲು ಕಪ್ನಷ್ಟು ಮೊಸರು, ಅರ್ಧ ಕಪ್ನಷ್ಟು ನಿಂಬೆ ರಸ ಹಾಗೂ ಕಾಲು ಕಪ್ನಷ್ಟು ಆಲಿವ್ ಆಯಿಲ್ ಹಾಕಿಕೊಂಡು ನುಣ್ಣಗೆ ರುಬ್ಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ hairpack ನ ಮಿಶ್ರಣ ರೆಡಿ. ರೆಡಿಯಾದ hairpack ನ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡು ಸ್ವಲ್ಪ ಹೊತ್ತು ನೆನೆಯಲು ಬಿಡಿ. ಅದಾದ್ಮೇಲೆ ನೀವು ನಿಮ್ಮ ಕೂದಲನ್ನ ನಿಧಾನವಾಗಿ ಬಾಚಿಕೊಳ್ತಾ ಸಿಕ್ಕುಗಳನ್ನ ಬಿಡಿಸ್ಕೊಳ್ಳಿ. ಕೂದಲನ್ನ ಸಿಕ್ಕುಗಳಿಲ್ಲದಂತೆ ನೋಡಿಕೊಂಡಲ್ಲಿ ನಿಮ್ಮ ಕೂದಲು ತನ್ನ ಬಹುಪಾಲು ಸಮಸ್ಯೆಗಳಿಂದ ಮುಕ್ತವಾಗುತ್ತದೆ. ಕೂದಲನ್ನ ಆಗಾಗ್ಗೆ ಬಾಚಿಕೊಳ್ತಾ ಸಿಕ್ಕು ಗಂಟುಗಳಿಲ್ಲದಂತೆ ನೋಡಿಕೊಂಡ್ರೆ ನಿಮ್ಮ ಕೂದಲಿನ ಆರೋಗ್ಯ ಮತ್ತಷ್ಟು ಸುಧಾರಿಸುತ್ತದೆ. ಕೂದಲನ್ನು ಸ್ವಲ್ಪ ಹೊತ್ತು ಬಾಚಿಕೊಂಡ್ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಬ್ರೆಡ್ ಹಾಗೂ ಮೊಸರಿನ hairpack ಮಿಶ್ರಣವನ್ನ ನಿಧಾನವಾಗಿ ನಿಮ್ಮ ಕೂದಲಿನ ಎಳೆಗಳನ್ನ ಬಿಡಿಸ್ಕೊಳ್ತಾ ಕೂದಲಿನ ಬುಡಕ್ಕೂ ಸೇರಿಸಿ ಹಚ್ಚಿಕೊಳ್ಳಿ. hairpack ಗೆ ಬಳಸಲಾದ ಬ್ರೆಡ್ ಒಂದು ಪ್ರಭಾವಿ hair ಕೇರ್ ಪ್ರಾಡಕ್ಟ್. ವಿದೇಶಗಳಲ್ಲಿ ಬ್ರೆಡ್ ಅನ್ನು ಬಹಳವಾಗಿ hair ಪ್ಯಾಕ್ಗಳಲ್ಲಿ ಬಳಸ್ತಾರೆ. ಬ್ರೆಡ್ನಲ್ಲಿ vitamin B one, B two, B three, B six ಹಾಗೂ ವಿಟಮಿನ್ ಎ ಮತ್ತು ಥಯಾಮಿನ್, ಪೊಟ್ಯಾಷಿಯಂ, ಕಾಪರ್ನ ಅಂಶಗಳಿದ್ದು ಇದು ನಿಮ್ಮ ಕೂದಲಿನ ಎಲ್ಲಾ ಸಮಸ್ಯೆಗಳನ್ನು ದೂರ ಮಾಡುತ್ತದೆ. ಕೂದಲನ್ನ ಮಾಯಿಶ್ಚರೈಸ್ ಮಾಡಿ ಕೂದಲಿಗೆ ಶೈನಿ ಲುಕ್ ಕೊಡುತ್ತದೆ. ಕೂದಲು ಉದುರುವುದನ್ನ ತಡೆಯುತ್ತದೆ, ಕೂದಲನ್ನ ದಟ್ಟವಾಗಿಸುತ್ತದೆ ಹಾಗೂ ಡ್ಯಾಂಡ್ರಫ್ ಸಮಸ್ಯೆಗಳನ್ನು ಇಲ್ಲವಾಗಿಸುತ್ತದೆ. ನಮ್ಮಲ್ಲಿ ಕೂದಲಿಗೆ ಬ್ರೆಡ್ ಬಳಕೆ ಅಷ್ಟಾಗಿ ಕಂಡು ಬರುವುದಿಲ್ವಾದ್ರೂ ನೀವು ಯಾವುದೇ ಭಯವಿಲ್ಲದೆ ಬ್ರೆಡ್ ಅನ್ನ ನಿಮ್ಮ hairpack ಆಗಿ ಬಳಸಿಕೊಳ್ಳಬಹುದು. ಇದು ಹೆಚ್ಚಿನ ಎಲ್ಲಾ ಕೂದಲ ಪ್ರಕಾರಗಳಿಗೆ ಹೊಂದಿಕೊಳ್ಳುವುದಲ್ಲದೆ ಯಾವುದೇ ಸೈಡ್ ಎಫೆಕ್ಟ್ ಇರುವುದಿಲ್ಲ. ಇನ್ನು hairpack ನಲ್ಲಿ ಬಳಸಲಾದ ಮೊಸರು ಹಾಗೂ ನಿಂಬೆ ರಸ ನಿಮ್ಮ ಕೂದಲನ್ನ ಶೈನಿ ಹಾಗೂ ಕಂಡೀಷನರ್ ಮಾಡುತ್ತದೆ. ಮೊಸರು ನಿಮ್ಮ ಡ್ಯಾಂಡ್ರಫ್ ಸಮಸ್ಯೆಗೂ ಒಂದು ಉತ್ತಮ ಪರಿಹಾರ. hairpack ನಲ್ಲಿ ಬಳಸಲಾದ ಸಾಮಗ್ರಿಗಳೆಲ್ಲವೂ hair ಕೇರ್ಗೆ ಸಂಬಂಧಪಟ್ಟವಾಗಿದ್ದು ನೀವು ಯಾವುದೇ ಆತಂಕವಿಲ್ಲದೆ ಈ ಪ್ಯಾಕ್ ಅನ್ನ ಬಳಸಿಕೊಳ್ಳಬಹುದಾಗಿದೆ. ಪ್ಯಾಕ್ ಹಚ್ಚಿಕೊಂಡ್ಮೇಲೆ ಸ್ವಲ್ಪ ಹೊತ್ತು ಹೆಡ್ ಮಸಾಜ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಒತ್ತಡ ನಿವಾರಣೆಯಾಗಿ ನಿಮಗೆ ರಿಲೀಫ್ ಎನಿಸುತ್ತದೆ.
ಪ್ಯಾಕ್ ಹಚ್ಚಿಕೊಂಡ್ಮೇಲೆ ನೀವು ಒಂದೆರಡು ಗಂಟೆಗಳಷ್ಟು ಹೊತ್ತು ಹಾಗೆಯೇ ಒಣಗಲು ಬಿಡಿ. ಎರಡು ಗಂಟೆಯ ನಂತರ ನೀವು ಶಾಂಪೂ ಬಳಸಿ hair ವಾಶ್ ಮಾಡಿಕೊಳ್ಳಬಹುದು. ಈ hair ಪ್ಯಾಕ್ನಿಂದ ನಿಮ್ಮ ಕೂದಲು ತನ್ನ ಬಹುಪಾಲು ಸಮಸ್ಯೆಗಳಿಂದ ಮುಕ್ತವಾಗುತ್ತದೆ. ಮೊದಲಿಗೆ ಒಂದು ಮಿಕ್ಸಿ ಜಾರ್ನಲ್ಲಿ ಒಂದು ಬೌಲ್ನಷ್ಟು ಬ್ರೆಡ್ ಚೂರುಗಳು, ಕಾಲು ಕಪ್ನಷ್ಟು ಮೊಸರು, ಅರ್ಧ ಕಪ್ನಷ್ಟು ನಿಂಬೆ ರಸ ಹಾಗೂ ಕಾಲು ಕಪ್ನಷ್ಟು ಆಲಿವ್ ಆಯಿಲ್ ಹಾಕಿಕೊಂಡು ನುಣ್ಣಗೆ ರುಬ್ಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ hair ಪ್ಯಾಕ್ನ ಮಿಶ್ರಣ ರೆಡಿ. ರೆಡಿಯಾದ hair ಪ್ಯಾಕ್ನ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡು ಸ್ವಲ್ಪ ಹೊತ್ತು ನೆನೆಯಲು ಬಿಡಿ. ಅದಾದ್ಮೇಲೆ ನೀವು ನಿಮ್ಮ ಕೂದಲನ್ನ ನಿಧಾನವಾಗಿ ಬಾಚಿಕೊಳ್ತಾ ಸಿಕ್ಕುಗಳನ್ನ ಬಿಡಿಸ್ಕೊಳ್ಳಿ. ಕೂದಲನ್ನ ಸಿಕ್ಕುಗಳಿಲ್ಲದಂತೆ ನೋಡಿಕೊಂಡಲ್ಲಿ ನಿಮ್ಮ ಕೂದಲು ತನ್ನ ಬಹುಪಾಲು ಸಮಸ್ಯೆಗಳಿಂದ ಮುಕ್ತವಾಗುತ್ತದೆ. ಕೂದಲನ್ನ ಆಗಾಗ್ಗೆ ಬಾಚಿಕೊಳ್ತಾ ಸಿಕ್ಕು ಗಂಟುಗಳಿಲ್ಲದಂತೆ ನೋಡಿಕೊಂಡ್ರೆ ನಿಮ್ಮ ಕೂದಲಿನ ಆರೋಗ್ಯ ಮತ್ತಷ್ಟು ಸುಧಾರಿಸುತ್ತದೆ. ಕೂದಲನ್ನ ಸ್ವಲ್ಪ ಹೊತ್ತು ಬಾಚಿಕೊಂಡ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಬ್ರೆಡ್ ಹಾಗೂ ಮೊಸರಿನ hair ಪ್ಯಾಕ್ ಮಿಶ್ರಣವನ್ನ ನಿಧಾನವಾಗಿ ನಿಮ್ಮ ಕೂದಲಿನ ಎಳೆಗಳನ್ನ ಬಿಡಿಸ್ಕೊಳ್ತಾ ಕೂದಲಿನ ಬುಡಕ್ಕೂ ಸೇರಿಸಿ ಹಚ್ಚಿಕೊಳ್ಳಿ. hair ಪ್ಯಾಕ್ಗೆ ಬಳಸಲಾದ ಬ್ರೆಡ್ ಒಂದು ಪ್ರಭಾವಿ hair ಕೇರ್ ಪ್ರಾಡಕ್ಟ್. ವಿದೇಶಗಳಲ್ಲಿ ಬ್ರೆಡ್ ಅನ್ನು ಬಹಳವಾಗಿ hair ಪ್ಯಾಕ್ಗಳಲ್ಲಿ ಬಳಸ್ತಾರೆ. ಬ್ರೆಡ್ನಲ್ಲಿ vitamin B one, B two, B three, B six ಹಾಗೂ ವಿಟಮಿನ್ ಎ ಮತ್ತು ಥಯಾಮಿನ್, ಪೊಟ್ಯಾಷಿಯಂ, ಕಾಪರ್ನ ಅಂಶಗಳಿದ್ದು ಇದು ನಿಮ್ಮ ಕೂದಲಿನ ಎಲ್ಲಾ ಸಮಸ್ಯೆಗಳನ್ನು ದೂರ ಮಾಡುತ್ತದೆ. ಕೂದಲನ್ನ ಮಾಯಿಶ್ಚರೈಸ್ ಮಾಡಿ ಕೂದಲಿಗೆ ಶೈನಿ ಲುಕ್ ಕೊಡುತ್ತದೆ. ಕೂದಲು ಉದುರುವುದನ್ನು ತಡೆಯುತ್ತದೆ. ಕೂದಲನ್ನ ದಟ್ಟವಾಗಿಸುತ್ತದೆ ಹಾಗೂ ಡ್ಯಾಂಡ್ರಫ್ ಸಮಸ್ಯೆಗಳನ್ನು ಇಲ್ಲವಾಗಿಸುತ್ತದೆ. ಇನ್ನು hair ಪ್ಯಾಕ್ನಲ್ಲಿ ಬಳಸಲಾದ ಮೊಸರು ಹಾಗೂ ನಿಂಬೆ ರಸ ನಿಮ್ಮ ಕೂದಲನ್ನ ಶೈನಿ ಹಾಗೂ ಕಂಡೀಷನರ್ ಮಾಡುತ್ತದೆ. ಮೊಸರು ನಿಮ್ಮ ಡ್ಯಾಂಡ್ರಫ್ ಸಮಸ್ಯೆಗೂ ಒಂದು ಉತ್ತಮ ಪರಿಹಾರ. hair ಪ್ಯಾಕ್ನಲ್ಲಿ ಬಳಸಲಾದ ಸಾಮಗ್ರಿಗಳೆಲ್ಲವೂ hair ಕೇರ್ಗೆ ಸಂಬಂಧಪಟ್ಟವಾಗಿದ್ದು ನೀವು ಯಾವುದೇ ಆತಂಕವಿಲ್ಲದೆ ಈ ಪ್ಯಾಕ್ ಅನ್ನ ಬಳಸಿಕೊಳ್ಳಬಹುದಾಗಿದೆ. ಪ್ಯಾಕ್ ಹಚ್ಚಿಕೊಂಡ್ಮೇಲೆ ಸ್ವಲ್ಪ ಹೊತ್ತು ಹೆಡ್ ಮಸಾಜ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಒತ್ತಡ ನಿವಾರಣೆಯಾಗಿ ನಿಮಗೆ ರಿಲೀಫ್ ಎನಿಸುತ್ತದೆ. ಪ್ಯಾಕ್ ಹಚ್ಚಿಕೊಂಡ್ಮೇಲೆ ನೀವು ಒಂದೆರಡು ಗಂಟೆಗಳಷ್ಟು ಹೊತ್ತು ಹಾಗೆಯೇ ಒಣಗಲು ಬಿಡಿ. ಎರಡು ಗಂಟೆಯ ನಂತರ ನೀವು ಶಾಂಪೂ ಬಳಸಿ hair ವಾಶ್ ಮಾಡಿಕೊಳ್ಳಬಹುದು. ಈ hair ಪ್ಯಾಕ್ನಿಂದ ನಿಮ್ಮ ಕೂದಲು ತನ್ನ ಬಹುಪಾಲು ಸಮಸ್ಯೆಗಳಿಂದ ಮುಕ್ತವಾಗುತ್ತದೆ.
ನೋಡಿದ್ರಿ ಅಲ್ವಾ, ಮನೆಯಲ್ಲೇ ಇರೋ ವಸ್ತುಗಳನ್ನ ಬಳಸಿ ಕೂದಲಿನ ಆರೈಕೆ ಮಾಡ್ಕೊಳ್ಳೋದು ಹೇಗೆ ಅಂತ. ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.